21ನೇ ಇಟಗಿ ಉತ್ಸವ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾದ ಶಿಕ್ಷಕ ಬಸವರಾಜ ಅಡಿವೆಪ್ಪನವರಿಗೆ ಸನ್ಮಾನ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಐತಿಹಾಸಿಕ ಇಟಗಿ ಗ್ರಾಮದಲ್ಲಿ ನಡೆಯುವ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಉತ್ಸವ ಡಿಸೆಂಬರ್ 28, 29ರಂದು 2 ದಿನ ನಡೆಯುವ 21ನೇ ಸಮ್ಮೇಳನದ ಅಧ್ಯಕ್ಷರಾಗಿ ಬಸವರಾಜ ಅಡಿವೆಪ್ಪನವರ ಆಯ್ಕೆಯಾದ ನಿಮಿತ್ತ ಸಮ್ಮೇಳನ ಸಂಚಾಲಕರು ಮತ್ತು ಪತ್ರಕರ್ತರಾದ ಮಹೇಶ್ ಬಾಬು ಸುರ್ವೆ ಯಲಬುರ್ಗಾ ಬಸವರಾಜ ಶಿಕ್ಷಕರ ನಿವಾಸದಲ್ಲಿ ಸನ್ಮಾನಿಸಿ ಆಹ್ವಾನ ಪತ್ರಿಕೆ ನೀಡಿ ಮಾತನಾಡಿದ ಅವರು, ಬಸವರಾಜ ಅಡವೆಪ್ಪನವರು ಒಬ್ಬ ಉತ್ತಮ ಶಿಕ್ಷಕರು ಮತ್ತು ದೈಹಿಕ ಶಿಕ್ಷಕರಾಗಿ, ಕ್ರೀಡಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಾರೆ. ಈ ನಿಮಿತ್ತ ಐತಿಹಾಸಿಕ ಹಿನ್ನೆಲೆಯುಳ್ಳ ಇಟ್ಕಿ ದೇವಸ್ಥಾನದ ಆವರಣದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಸಮ್ಮೇಳನ ಅಧ್ಯಕ್ಷರಾಗಿ ಸ್ವಗ್ರಾಮದ ಬಸವರಾಜ ಅಡವೆಪ್ಪನವರ 21ನೇ ಸಮ್ಮೇಳನ ಅಧ್ಯಕ್ಷರಾಗಿ ಆಯ್ಕೆಯಾದ ತಮಗೆ ಇಟ್ಕಿ ಉತ್ಸವದ ಸಾಂಸ್ಕೃತಿಕ ಸಮಿತಿ ಪರವಾಗಿ ಆಹ್ವಾನ ನೀಡಿ ಪತ್ರಿಕೆ ಸ್ವಾಗತ ನೀಡಿ ಅಭಿನಂದನೆಗಳನ್ನು ತಿಳಿಸಿದರು. ಬಳಿಕ ಶಿಕ್ಷಕರಾದ ಬಸವರಾಜ ಅಡಿವೆಪ್ಪನವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಉತ್ಸವ ಸಮಿತಿ ಗೌರವಾಧ್ಯಕ್ಷ ಎಂಬಿ ಅಳವಂಡಿ, ಸಂಗಪ್ಪ ಕೊಪ್ಪಳ, ಸಂಗಪ್ಪ ಹಳ್ಳಿ, ಫಕೀರಪ್ಪ ವಜ್ರಬಂಡಿ, ಕೆವಿ ಉಣಚಗೇರಿ, ವೀರನಗೌಡ ಪಾಟೀಲ್, ವಿಶ್ವನಾಥ ಹುಬ್ಬಳ್ಳಿ ಹಾಗೂ ಚನ್ನಮ್ಮ ಪಾಟೀಲ್, ಶೀಲಾ ಪಾಟೀಲ್, ಗಂಗಮ್ಮ ಉಣಚಗೇರಿ ಇತರರು ಉಪಸ್ಥಿತರಿದ್ದರು. ಸಿಎ ಆದಿ, NKS TV 4 news, Yelburga.
ಸಾರ್ವಜನಿಕರು ಸೇರ್ಸಕ್ಕಾಗೋದಿಲ್ಲ. ಆ ಹಿನ್ನೆಲೆಯಲ್ಲಿ ಉತ್ಸವವನ್ನು 2 ದಿವಸ ಮಧ್ಯೆ ಮಾಡೋದ್ರಿಂದ ಅದರಲ್ಲಿ ಮಾಡೋದು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು ಅವರು. ನನಗೊಂದು ಯೋಚನೆ ಬಂತು, ಹೌದು, ಬಸವರಾಜ್ ಅವರು ಸರ್ ಹೇಳಿದ್ದು ಕರೆಕ್ಟ್ ಇದೆಯಲ್ಲ. ಆ ದಿವಸನೇ ಇಟಗಿ ವಲಯ ಮಟ್ಟದ ಕ್ರೀಡಾಕೂಟವನ್ನು ಅವ್ರು ಹಮ್ಮಿಕೊಂಡು ಯಶಸ್ವಿಯಾಗಿ ಮಾಡಿದ್ರು. ನನಗೆ ಅವಾಗ ಗೊತ್ತಾಯ್ತು, ಓಹೋ, ಪ್ರತಿಯೊಂದು ಶಾಲೆಗೂ ಶಿಕ್ಷಣ ಎಷ್ಟು ಮುಖ್ಯನೋ ಫಿಸಿಕಲ್ ಎಜುಕೇಶನ್ ಅಷ್ಟೇ ಮುಖ್ಯ. ಆ ನಿಟ್ಟಿನಲ್ಲಿ ನಮ್ಮ ಬಸವರಾಜ್ ಅವರ ಪ್ರಯತ್ನ ಶ್ಲಾಘನೀಯ ಅಂತ ಖುಷಿ ಆಯ್ತು ನನಗೆ. ಎರಡನೇ ಟೈಮಲ್ಲಿ ಇವರು DDPI ಉದ್ದಿ ಪ್ರಭು ಅವರ ಅಂಡಲ್ಲಿ ಕೆಲಸ ಮಾಡ್ತಾ ಇದ್ರು. ನಾನು DDPI ಉದ್ದಿ ಪ್ರಭು ಅವ್ರನ್ನ ಇಂಟರ್ವ್ಯೂ ಮಾಡಕ್ ಹೋಗಿದ್ದೆ. ಆ ಸಂದರ್ಭ
ಇದಕ್ಕ ಅಪೇಕ್ಷೆ ಪಟ್ಟಿಲ್ಲ. ಇವರು ಸೂರ್ಯ ಅವ್ರು ಹೇಳಿದ್ರು, ನಿಮ್ಮ ನಮ್ಮೂರಾಗ ನಮ್ಮ ಯಾರನ್ನ ಮಾಡ್ಬೇಕಾಗತ್ತ, ನೀನೇ ಯಾರನ್ನ ನೋಡಂದ್ರು. ನೋಡನ್ರಿ ಅಂದೆ. ಊರಾಗ ಬಹಳಷ್ಟು ಮಂದಿ ನನಗೆ ಫೋನ್ ಹಚ್ಚಿದ್ರು, ಸರ ನಿಮ್ದು ಹೆಸರು ಶಿಫಾರಸ್ ಮಾಡಿವಿ, ನೀವ ಆಗ್ರಿ ಅಂತ. ನಾ ಅದಕ್ಕೆ ಎಲಿಜಿಬಲ್ ಇಲ್ಲ, ನಾನು ಬೇಡ, ನಾವೇನೋ ಹುಡುಗರಾಗಿ ಅಡ್ಡಾಡ್ತಿರ್ತೀವಿ ಅಂದ್ವಿ. ಅದು ಇಲ್ಲ, ನೀವ ಸೂಟೇಬಲ್ ಅದಕ್ಕ ಆಗ್ರಿ ಅಂತ ಚಂದ್ರು ಅಂದ, ಕೋರಿಯವ್ರು ಅಂದ್ರು, ಮುದುಳು.